ಸ್ಕೂಲ್ ಮ್ಯಾನೇಜ್ಮೆಂಟ್ ಬಗ್ಗೆ ನಾನು ಹೇಳಬೇಕಂದ್ರೆ ಇದು ಉತ್ಪ್ರೇಕ್ಷೆ ಅಲ್ಲ. ನಿಮಗೆಲ್ಲ ಗೊತ್ತಿದೆ, ಎಸ್.ಆರ್. ನವಲೆ ಹಿರೇಮಠ ಅಂತ ಹೇಳಿ ಕೊಡುಗೈ ದಾನಿಗಳು. ಈ ಸುತ್ತಮುತ್ತಲ ಪ್ರದೇಶದಲ್ಲಿ ಅವರು ಅವರ ಹೆಸರು ಕೇಳದೆ ಇದ್ದವರೇ ಇಲ್ಲ. ಅಂಥವರು ಇಲ್ಲಿ ಈ ಹಳ್ಳಿಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ಶಾಲೆಯನ್ನು ಈ ಹಳ್ಳಿಯ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ನೀಡಬೇಕು ಅಂತ ಸದುದ್ದೇಶದಿಂದ ಮಾಡಿದ್ದಾರೆ. ಅವರಿಗೆ ಸಾಥ್ ಕೊಟ್ಟವರು, ಜೊತೆಗಿದ್ದವರು ಶ್ರೀಯುತ ಸೋಮಶೇಖರ್ ಕೋಟಿ ಅಂತ ಹೇಳಿ ಅವರ ಜೊತೆ ಇದ್ದವರು. ಜೊತೆಗೆ ಅವರ ಮಗ ಸಿದ್ಧಲಿಂಗ ಸ್ವಾಮಿ ನವಲಿ ಹಿರೇಮಠ ಅವರು ಅದನ್ನ ಈಗ ನೋಡ್ಕೊಂತಿದ್ದಾರೆ. ತಂದೆಯಂತೆಯೇ ವಿಶಾಲ ಮನೋಭಾವ ಇರ್ತಕ್ಕಂಥವ್ರು. ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ಸಂಪೂರ್ಣ ಸಹಕಾರ, ಅದು ತನು ಮನ ಧನ ಮೂರು ಕೂಡ, ಮೂರಿಂದನೂ ಸಹಕಾರ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಮಗೆ ಹೆಮ್ಮೆ ಇದೆ. ನಾವು ಕೆಲಸ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ನಮಗೆ ಬಹಳ ಹೆಮ್ಮೆ ಇದೆ.
ನಮಸ್ಕಾರ ಸ್ನೇಹಿತರೆ, Nammuru Namma Jana ಚಾನಲ್ಗೆ ಸ್ವಾಗತ. ಗ್ರಾಮೀಣ ಭಾಗದ ಮಕ್ಕಳಿಗೂ ನಗರ ಪ್ರದೇಶದ ಮಕ್ಕಳಂತೆ ಉತ್ತಮ ಗುಣಮಟ್ಟದ ಶಿಕ್ಷಣ ಸೌಲಭ್ಯ ನೀಡಬೇಕೆಂಬ ಉದ್ದೇಶದಿಂದ ಎಸ್.ಆರ್. ನವಲಿ ಹಿರೇಮಠ್ ಅವರು ಶ್ರೀ ಸಂಗಮೇಶ್ವರ ರೂರಲ್ ಎಜುಕೇಷನ್ ಹಾಗೂ ಸೋಷಿಯಲ್ ವೆಲ್ಫೇರ್ ಟ್ರಸ್ಟನ್ನು ಸ್ಥಾಪಿಸಿ ಕೂಡಲ ಸಂಗಮದಂತಹ ಗ್ರಾಮೀಣ ಭಾಗದಲ್ಲಿ ಶ್ರೀ ಸಿದ್ಧಗಂಗಾ ಪಬ್ಲಿಕ್ ಶಾಲೆಯನ್ನು ಹಾಗೂ ಹುನಗುಂದದಲ್ಲಿ ಶ್ರೀ ಸಿದ್ಧಗಂಗಾ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಸ್ಥಾಪಿಸಿ ಗ್ರಾಮೀಣ ಭಾಗದ ಮಕ್ಕಳಿಗೆ ಸುಸಜ್ಜಿತ ಸೌಲಭ್ಯದೊಂದಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಎಸ್.ಆರ್. ನವಲಿ ಹಿರೇಮಠ್ ಅವರೊಂದಿಗೆ ಅವರ ಸುಪುತ್ರ ಸಿದ್ಧಲಿಂಗ ಸ್ವಾಮಿ ನವಲಿ ಹಿರೇಮಠ್ ಅವರು ಶಿಕ್ಷಣ ದಾಸೋಹದಲ್ಲಿ ಕೈಜೋಡಿಸಿದ್ದಾರೆ.
ಶ್ರೀ ಸಿದ್ಧಗಂಗಾ ಪಬ್ಲಿಕ್ ಶಾಲೆ, ಕೂಡಲ ಸಂಗಮ. ನನ್ನ ಹೆಸರು ರಾಘವೇಂದ್ರ ಕೆ.ಬಿ. ನಾನು ಶೃಂಗೇರಿಯಿಂದ ಬಂದಿದ್ದೇನೆ. ಇಲ್ಲಿ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಿದ್ದೇನೆ. ನನ್ನ ಕ್ವಾಲಿಫಿಕೇಷನ್ MA B.Ed ಮಾಡಿದ್ದೇನೆ. ಈ ಸಿದ್ಧಗಂಗಾ ಸ್ಕೂಲಿದು ಪ್ರಾರಂಭ ಬಹಳ ವಿಶೇಷ ಇದೆ. ಇಲ್ಲಿಯ ಚೇರ್ಮನ್ರೇ, ಫೌಂಡರ್ ಚೇರ್ಮನ್ ಏನಿದ್ದಾರೆ, ಅವರು ನವಲಿ ಹಿರೇಮಠ ಅಂತ ಎಲ್ಲ ಅವರ ಹೆಸರು ಈ ಭಾಗದಲ್ಲಿ ಜನಜನಿತವಾಗಿರ್ತಕ್ಕಂಥ ಹೆಸರಾಗಿದೆ. ಯಾಕಂದರೆ ಅವರ ಉದಾರವಾದ ದೇಣಿಗೆಗಳು, ಸಮಾಜ ಸೇವೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಅವರು ಬಾಲ್ಯದಲ್ಲಿ ಒಂದು ಕನಸು ಕಂಡಿದ್ರಂತೆ, ಈ ನಮ್ಮ ಭಾಗದಲ್ಲಿ ಹಳ್ಳಿಯ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ನಗರಕ್ಕೆ ಸಮನಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ. ಆ ದೃಷ್ಟಿಯಿಂದ ಅವರು ಇಲ್ಲಿ ಒಂದು ನಗರಕ್ಕೆ, ಯಾವುದೇ ದೊಡ್ಡ ನಗರಕ್ಕೆ ಸರಿಸಮನಾಗಿರ್ತಕ್ಕಂತಹ ಒಂದು ಶಾಲೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇಲ್ಲಿ ಯಾವುದಕ್ಕೂ ಕೊರತೆ ಇಲ್ಲ. ಅದು ಈ ಸುತ್ತಮುತ್ತಲ ಹಳ್ಳಿಗಳ ಮಕ್ಕಳಿಗೆ, ಸುತ್ತಮುತ್ತ ಸುಮಾರು ಒಂದು 10 ಹಳ್ಳಿಗಳಿದೆ. ಆ ಹಳ್ಳಿಯಿಂದ ಮಕ್ಕಳು ಬರ್ತಾರೆ. ಅವರಿಗೆ ಇಲ್ಲಿ ಯಾವುದೇ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಅಂತಹ ಒಂದು ವ್ಯವಸ್ಥೆಗೆ ಇರ್ತಕ್ಕಂಥ ವ್ಯವಸ್ಥೆಗೆ ತಕ್ಕನಾಗಿ ಮಾಡಿದ್ದಾರೆ ಅವರು. ಈ ಶಾಲೆಯಲ್ಲಿ ವಸತಿ ವ್ಯವಸ್ಥೆ ಕೂಡ ಇದೆ. ಯಾಕಂದರೆ ಮಕ್ಕಳು ಮನೆಯಿಂದ ಬರಬೇಕಾದ್ರೆ ಅವರಿಗೆ ಪ್ರಯಾಣ ಮಾಡದೆ, ಟ್ರಾವೆಲಿಂಗ್ ಮಾಡದೆ ತುಂಬ ಸಮಯ ಹಾಳಾಗುತ್ತೆ. ಮತ್ತು ಪೂರ್ಣವಾಗಿ ಏನು ಕಲಿಸ್ಬೇಕು ಕಲಿಲಿಕ್ಕೆ ಆಗೋದಿಲ್ಲ. ಆ ದೃಷ್ಟಿಯಿಂದ ಅವರು ಇಲ್ಲಿ ವಸತಿ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ನಮ್ಮ ವಸತಿ ನಿಲಯದಲ್ಲಿ ಮಕ್ಕಳು 5 ಗಂಟೆಗೆ ಏಳಬೇಕು. 5 ಗಂಟೆಗೆ ಏಳ್ತಾರೆ, 5:30 ತನಕ ಫ್ರೆಶ್ ಅಪ್ ಆಗ್ತಾರೆ. 5:30ರಿಂದ 6:15ರ ತನಕ ಎಕ್ಸಸೈಸ್, ಜಾಗಿಂಗ್ ಮತ್ತು ಯೋಗ ಮಾಡ್ತಾರೆ. 6:15ರಿಂದ ಅವರು ಮತ್ತೆ ಹೋಗ್ತಾರೆ, ಸ್ನಾನ ಮಾಡ್ತಾರೆ, ಬಟ್ಟೆ ಎಲ್ಲ ಬದಲಾಯಿಸ್ತಾರೆ, ಯೂನಿಫಾರ್ಮ್ ಹಾಕೋತಾರೆ. ಆಮೇಲೆ 7:10ರಿಂದ 8:10ರವರೆಗೆ ಮತ್ತೆ ಅವರಿಗೆ ಮಾರ್ನಿಂಗ್ ಸ್ಟಡಿ ಅವರ್ ಇರುತ್ತೆ. ನಂತರ ಮಕ್ಕಳು 8:10ರಿಂದ 9ರ ತನಕ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಮತ್ತು 9 ಗಂಟೆಗೆ ಶಾಲೆಗೆ ಬರ್ತಾರೆ. 9ರಿಂದ 9:20 ಶಾಲಾ ಪ್ರಾರ್ಥನೆ ಇರುತ್ತೆ. ನಂತರ ಯಥಾ ಪ್ರಕಾರ ಶಾಲೆ ನಡೆಯುತ್ತೆ. ಮಧ್ಯಾಹ್ನ 1 ಗಂಟೆಗೆ ಊಟ ಇರುತ್ತೆ, ಮಕ್ಕಳು ಮೆಸ್ಸಿಗೆ ಹೋಗಿ ಊಟ ಮಾಡ್ಕೊಂಡ್ ಬರ್ತಾರೆ. ನಂತರ 4 ಗಂಟೆಗೆ ನಮ್ಮ ಶಾಲೆ ಮುಗಿಯುತ್ತೆ. 4 ಗಂಟೆಗೆ ಮಕ್ಕಳು ವಾಪಸ್ ಹಾಸ್ಟ್ಲಿಗೆ ಹೋಗ್ತಾರೆ, ಫ್ರೆಶ್ ಅಪ್ ಆಗ್ತಾರೆ, ಡ್ರೆಸ್ ಚೇಂಜ್ ಮಾಡ್ತಾರೆ. ಮೆಸ್ಸಿಗೆ ಹೋಗಿ ಮತ್ತೆ ಲಘು ಉಪಹಾರನ ಸೇವಿಸ್ತಾರೆ, ಟೀ ಕುಡಿತಾರೆ. ಮತ್ತೆ ಸೀದಾ 4:45ರಿಂದ 5:45ರವರೆಗೆ ಆಟ ಇರುತ್ತೆ ಅವರಿಗೆ. ಸೊ 5:45ರಿಂದ 6 ಗಂಟೆ ತನಕ ಮತ್ತೆ ಫ್ರೆಶ್ ಅಪ್ ಆಗ್ತಾರೆ. 6 ಗಂಟೆಯಿಂದ 6:20ಕ್ಕೆ ಪ್ರಾಣಾಯಾಮ ಮತ್ತೆ ಧ್ಯಾನ ಇರುತ್ತೆ. ಸೊ ಮಕ್ಕಳು ಸರಳವಾದ ಪ್ರಾಣಾಯಾಮ ಮಾಡ್ತಾರೆ, ಸರಳವಾಗಿರ್ತಕ್ಕಂಥ ಧ್ಯಾನವನ್ನು ದಿನ ಅಭ್ಯಾಸ ಮಾಡ್ತಾರೆ. 6:20ರಿಂದ 8:10ರ ತನಕ 2 ಅವಧಿಗಳಿರುತ್ತೆ. ಅವಧಿ ಅಂದ್ರೆ ಪೀರಿಯಡ್ಡು. ಶಿಕ್ಷಕರೇ ಇಲ್ಲಿಗೆ ಬರ್ತಾರೆ. ನಾವು ಟೈಮ್ ಟೇಬಲ್ ಪ್ರಕಾರ ಹಾಕಿರ್ತೇವೆ. ಮಕ್ಕಳು ಶಿಕ್ಷಕರು ಬರಬೇಕು, ಮಕ್ಕಳಿಗಿರ್ತಕ್ಕಂಥ ಡೌಟ್ಗಳನ್ನು, ಯಾರು ಕಲಿಕೆಯಲ್ಲಿ ಸ್ವಲ್ಪ ಕಷ್ಟಪಡ್ತಿದ್ದಾರೆ ಅವರಿಗೆ ಸಹಾಯ ಆಗಲಿ ಅಂತ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. 8:20ರಿಂದ 9 ಗಂಟೆ ತನಕ ರಾತ್ರಿ ಊಟದ ಸಮಯ. ಮಕ್ಕಳು ಊಟಕ್ಕೆ ಹೋಗ್ತಾರೆ, ಊಟ ಮಾಡ್ತಾರೆ, ಒಂದು 10 ನಿಮಿಷ ವಾಕ್ ಮಾಡ್ತಾರೆ, ಮತ್ತೆ ವಾಪಸ್ ಬರ್ತಾರೆ. 9 ಗಂಟೆಯಿಂದ 9:50 ತನಕ ಮತ್ತೆ ಅವರ ಸ್ಟಡಿ ಅವರ್ ಇರುತ್ತೆ. ಇದು ಸ್ವಲ್ಪ ಫ್ರೀ ಇರುತ್ತೆ. ಮಕ್ಕಳು ಗುಂಪು ಚಟುವಟಿಕೆ ಮಾಡ್ಕೊಬೋದು, ಬೇರೆ ಏನಾದ್ರು ವರ್ಕ್ ಇದ್ರೆ ಮಾಡ್ಕೊಬೋದು. 9ರಿಂದ 9:50 ಸೀದಾ ಮತ್ತೆ ಹಾಸ್ಟೆಲಿಗೆ ಹೋಗ್ತಾರೆ, 10 ಗಂಟೆಗೆ ಮಲ್ಕೊಂಡ್ಬಿಡ್ತಾರೆ. ಇದು ನಮ್ಮ ಹಾಸ್ಟೆಲ್ ದಿನಚರಿಯಾಗಿದೆ.
ನಿಮ್ಮ ಮಕ್ಕಳಿಗೆ ಯೋಗ ಕಲಿಸ್ಬೇಕಂತ ನಿಮಗೆ ಹೇಗೆ ವಿಚಾರ ಬಂತು?
ನಿಮಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಬಹಳ ಪ್ರಾಬ್ಲಮ್ ಇದೆ. ಮಕ್ಕಳಿಗೆ ಅನೇಕ ತಜ್ಞರು, ಸೈಕಾಲಜಿಸ್ಟ್ ಇರ್ಬೋದು, ಎಜುಕೇಷನಿಸ್ಟ್ ಇರ್ಬೋದು, ಅವ್ರು ಏನು ಹೇಳ್ತಾರೆ ಅಂದರೆ, ಮಕ್ಕಳ ಕಾನ್ಸಂಟ್ರೇಷನ್ಗೆ ರೂಟ್ ಕಾಸ್, ಮೂಲ ಕಾರಣ ಅವರ ಬ್ರೈನ್ ಮತ್ತು ನಾವು ಸುತ್ತಮುತ್ತ ಇರ್ತಕ್ಕಂಥ ಪರಿಸರ, ಅದು TV ಇರ್ಬೋದು, ಮೊಬೈಲ್ ಇರ್ಬೋದು, ಇವೆಲ್ಲ ಕಾರಣಗಳಿಗೆ ಮಕ್ಕಳಿಗೆ ಏಕಾಗ್ರತೆ ಕಡಿಮೆ ಆಗ್ತಾ ಇದೆ. ನೀವು ನೋಡಿ, ಒಂದು ರೀಲ್ಸು ಅವರು 5 ನಿಮಿಷ ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾರೆ. ಅಂದರೆ ರೀಲ್ಸ್ ನೋಡಿ ನೋಡಿ ಶಾಲೆಯಲ್ಲಿ ಕೂಡ 5 ನಿಮಿಷಕ್ಕಿಂತ ಹೆಚ್ಚು ಕಾನ್ಸಂಟ್ರೇಷನ್ ಮಾಡೋಕ್ಕಾಗಲ್ಲ. ಇದು ಲಾಜಿಕ್ ಇದು. ಹಾಗಾಗಿ ಮನಃಶಾಸ್ತ್ರಜ್ಞರೇ ಹೇಳ್ತಾರೆ ಅಂದ್ರೆ ಅವ್ರಿಗೆ ಯೋಗ ಮಾಡಿಸ್ಬೇಕು ಅಂತ. ಯಾಕಂದ್ರೆ ನಮ್ಮ ಬ್ರೈನ್ ಯಾವ ಥರ ವರ್ಕ್ ಆಗುತ್ತೆ ನಾವು ನೋಡಬೇಕು. ನಮ್ಮ ಬ್ರೈನಿಗೆ ಏನು ಟ್ರೈನ್ ಅಪ್ ಮಾಡ್ತೀವಿ ಆ ಥರ ನಮ್ಮ ಬ್ರೈನ್ ಇರುತ್ತೆ. ಹಾಗಾಗಿ ಯೋಗ ಮಾಡಿಸೋದ್ರಿಂದ ಮಕ್ಕಳ ಏಕಾಗ್ರತೆ ಹೆಚ್ಚಾಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ಅವರ ಆರೋಗ್ಯ ಚೆನ್ನಾಗಿರುತ್ತೆ. ಆ ದೃಷ್ಟಿಯಿಂದ ನಾವು ಯೋಗ ಮಾಡಿಸ್ತಿದ್ದೇವೆ ಇಲ್ಲಿ. ನಮ್ಮ ಶಾಲೆಯ ವಿಶೇಷತೆ ಅಂದರೆ ಮೊದಲನೇದಾಗಿ ಒಂದು ಹಳ್ಳಿ ಪ್ರದೇಶದಲ್ಲಿ ಇಷ್ಟು ಒಳ್ಳೆ ಇನ್ಫ್ರಾಸ್ಟ್ರಕ್ಚರ್ ಮೊದಲನೇದು. ಯಾವುದೇ ನಗರಕ್ಕೆ ಕಡಿಮೆ ಇಲ್ಲದ ರೀತಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಇದೆ. CBSE ಏನು ಹೇಳುತ್ತೆ ಅದನ್ನ ಚಾಚೂ ತಪ್ಪದೇ ಮಾಡಿದ್ದಾರೆ. ಅವರು ಏನೇನು ನಾರ್ಮ್ಸ್ ಹೇಳ್ತಾರೆ, ಇವನ್ ಲಿಫ್ಟ್ ಕೂಡ ಹಾಕಬೇಕು ಅಂತ ಹೇಳಿದರೆ ನಾವು ಲಿಫ್ಟ್ ಕೂಡ ಹಾಕಿದ್ದೇವೆ. ಆ ಮಟ್ಟಿನ ಇನ್ಫ್ರಾಸ್ಟ್ರಕ್ಚರ್ನ ಇಲ್ಲಿ ಡೆವಲಪ್ ಮಾಡಿದ್ದಾರೆ. ಉಳಿದಂತೆ ನಮ್ಗೆ ವಿಶಾಲವಾಗಿರ್ತಕ್ಕಂಥ ಮೈದಾನ ಇದೆ. ಇಲ್ಲಿ ಸುತ್ತಮುತ್ತ ಪರಿಸರ ಗ್ರೀನ್ರಿ ನೀವು ನೋಡ್ಬೋದು, ತುಂಬ ಎಲ್ಲ ಸುತ್ತಮುತ್ತ ಹಸಿರಿದೆ. ಮತ್ತು ಸ್ವಚ್ಛವಾಗಿರ್ತಕ್ಕಂಥ ಶುದ್ಧವಾಗಿರ್ತಕ್ಕಂಥ ವಾತಾವರಣ ನಮ್ಮದು ಇಲ್ಲಿಯ ವಿಶೇಷತೆ. ಒಂದು ವಿಶೇಷತೆ ಹೇಳ್ತೇನೆ ನಿಮಗೆ ನಾನು. ಲೈಬ್ರರಿಗೆ ಪುಸ್ತಕವನ್ನು ನಾವು ತರ್ತೇವೆ, ಪ್ರತಿ ವರ್ಷ ತರ್ತೇವೆ. ಜೊತೆಗೆ ಮಕ್ಕಳು ಹುಟ್ಟಿದ ಹಬ್ಬದ ದಿನ ಅವರ ಜನ್ಮದಿನ ನೆನಪಿಗೋಸ್ಕರ ಒಂದು ಪುಸ್ತಕವನ್ನ ಲೈಬ್ರರಿಗೆ ಡೊನೇಟ್ ಮಾಡ್ತಾರೆ. ಈ ದೃಷ್ಟಿಯಲ್ಲಿ ನಮಗೆ ವರ್ಷಕ್ಕೊಂದು 500-600 ಪುಸ್ತಕ ನಮಗೆ ಹೆಚ್ಚಿಗೆ ಸಿಗುತ್ತೆ. ಈ ನಮ್ಮ ದಿನನಿತ್ಯದ ಟೈಮ್ ಟೇಬಲ್ ಅವರಿಗೆ ಲೈಬ್ರರಿ ಪೀರಿಯಡ್ ಇರುತ್ತೆ, PT period ಇರುತ್ತೆ, ಆರ್ಟ್ ಅಂಡ್ ಕ್ರಾಫ್ಟ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ, ಇವೆಲ್ಲವೂ ಇರುತ್ತೆ. ಜೊತೆಗೆ ಪ್ರತಿ ಶನಿವಾರ ನಾವೇನು ಬ್ಯಾಗ್ಲೆಸ್ ಡೇ ಅಂತ ಹೇಳ್ತೇವೆ, ಪ್ರತಿ ಶನಿವಾರ ನಾವು ಅದು ಕಲ್ಚರಲ್ ಇವೆಂಟ್ ಇರ್ಬೋದು ಅಥವಾ ಸ್ಪೋರ್ಟ್ಸ್ ಇವೆಂಟ್ ಇರ್ಬೋದು, ಅದಕ್ಕೆ ಮೀಸಲಿಟ್ಟಿದ್ದೇವೆ. ಅವತ್ತು ನಾವು ಈ ವರ್ಷ ಪೂರ್ಣ ಒಂದು ವಾರ ಕಲ್ಚರಲ್ ಇವೆಂಟ್ ಮಾಡಿದ್ರೆ ಮತ್ತೊಂದು ವಾರ ಸ್ಪೋರ್ಟ್ಸ್ ಮಾಡ್ತೇವೆ. ಸಾಧಾರಣ ಎಲ್ಲ ಹೆಚ್ಚಿನ ಎಲ್ಲ ಆಕ್ಟಿವಿಟಿಗಳನ್ನ ಅಲ್ಲಿ ಕವರ್ ಮಾಡ್ಕೋತೇವೆ ನಾವು. ಪಠ್ಯದ ಚಟುವಟಿಕೆಗೆ ನಾವೀಗ ಸ್ಪೋರ್ಟ್ಸ್ ತಗೋತೇವೆ, ಜೊತೆಗೆ ಆರ್ಟ್ ತಗೋತೇವೆ, ಆರ್ಟ್ ಅಂದ್ರೆ ಡ್ರಾಯಿಂಗ್ ತಗೋತೇವೆ, ಮ್ಯೂಸಿಕ್ ತಗೋತೇವೆ, ಇಂಡೋರ್ ಗೇಮ್ಸ್ ತಗೋತೇವೆ. ಇವೆಲ್ಲ ಪಠ್ಯದ ಚಟುವಟಿಕೆಗಳು, ಇದೆಲ್ಲದೂ ನಮ್ಮ ಹತ್ರ ಇದೆ. ನಮ್ಮಲ್ಲಿ ಟೋಟಲ್ 595 ಮಕ್ಕಳಿದ್ದಾರೆ. ವಸತಿ ಇರೋರು 180 ಜನ ವಸತಿ ಇದ್ದಾರೆ. ವಸತಿ ಇರೋರು ಸುತ್ತಮುತ್ತ ಹುನಗುಂದ, ಇಳಕಲ್ ಬಿಟ್ಟು ದೂರದ ಇಂಡಿ, ದೂರದ ರಾಯಚೂರು, ಈ ಕಡೆ ತಗೊಂಡ್ರೆ ಕೊಪ್ಪಳ, ಹಾವೇರಿ, ಇಷ್ಟು ದೂರದ ವ್ಯಾಪ್ತಿಯಿಂದ ಅಂದ್ರೆ ಸುಮಾರು ಒಂದು 100 ಕಿಲೋಮೀಟರ್ ವ್ಯಾಪ್ತಿಯಿಂದ ತಾಳಿಕೋಟೆ ಇರ್ಬೋದು, ಅದು ಇಲ್ಲಿ ಬಸವನ ಬಾಗೇವಾಡಿ ಇರ್ಬೋದು, ಈ ಕಡೆ ಬಾದಾಮಿ ಇರ್ಬೋದು, ಈ ಸುತ್ತಮುತ್ತ 100 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಮಕ್ಕಳಿದ್ದಾರೆ. ಈ 4 ವರ್ಷ ಆಯ್ತು CBSE, 4 ವರ್ಷ 100% ರಿಸಲ್ಟ್, ತಾಲೂಕಿಗೆ ಪ್ರಥಮ, ನಾವು ಜಿಲ್ಲೆಗೆ ದ್ವಿತೀಯ ಇದ್ದೇವೆ. ಈ 4 ವರ್ಷನೂ ಅದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿದ್ದೇವೆ ನಾವು.
ಕಂಟಿನ್ಯೂ ಮೇಂಟೈನ್
ಹೌದು, ಮಾಡ್ಕೊಂಡು ಬಂದಿದ್ದೇವೆ. ಈಗ ಅಡ್ಮಿಷನ್ ತುಂಬಾ ರಶ್ ಆಗಿದೆ, ಅಂದ್ರೆ ನಮ್ಮ ಗೊತ್ತಿಲ್ಲ ಯಾಕೆ ಅಂತ ನಿರ್ದಿಷ್ಟವಾಗಿ. ತುಂಬಾ ಪಾಲಕರು ಮಕ್ಕಳನ್ನ ಹಾಸ್ಟೆಲ್ ಇಡಬೇಕು ಬಯಸ್ತಾ ಇದ್ದಾರೆ. ಅವರಿಗೆ ಅಷ್ಟು ಜನ ಕೊಡೋಷ್ಟು ವ್ಯವಸ್ಥೆ ನಮ್ಮಲ್ಲಿ ಇರಲಿಲ್ಲ. ಈಗ ಹಾಸ್ಟೆಲ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ. ಶಾಲೆ ಕೂಡ ಒಂದೇ ಸೆಕ್ಷನ್ ಇತ್ತು, ಅದನ್ನು ಎರಡು ಸೆಕ್ಷನ್ಗೆ ಅನುಮತಿ ತಗೊಂಡಿದ್ದಾರೆ. ಹಾಗಾಗಿ ನಮ್ಮ ಟೋಟಲ್ ಸ್ಟ್ರೆಂತ್ ಈಗ 595 ಅಂದರೆ 600 ಅಂತ ಇಟ್ಕೊಂಡ್ರೆ ನಮ್ಮ ಮ್ಯಾಕ್ಸಿಮಮ್ ಸ್ಟ್ರೆಂತ್ ಇರೋದು 700 ಸ್ಟ್ರೆಂತ್ ತನಕ ತಗೋಬೋದು ನಾವು. ಅದಕ್ಕಿಂತ ಹೆಚ್ಚು ತಗೋಬೇಡಿ ಅಂತಲೇ ಹೇಳ್ತಾರೆ, ಯಾಕಂದರೆ ಕ್ವಾಲಿಟಿ ಎಜುಕೇಷನ್ ಕೊಡಿ ಅಂತ ಮ್ಯಾನೇಜ್ಮೆಂಟ್ ಉದ್ದೇಶ. ಹಾಗಾಗಿ ತುಂಬ ರಶ್ ಮಾಡ್ಕೋಬೇಡಿ ಅಂತ. ನಮ್ಮ ಶಾಲೆಯಲ್ಲಿ ಎರಡು ವಿಶೇಷ ಕಾರ್ಯಕ್ರಮಗಳನ್ನು ನಾನು ಉಲ್ಲೇಖ ಮಾಡಲೇಬೇಕು. ಒಂದನೇದು ಅಕ್ಷರಾಭ್ಯಾಸ ಅಂತ. ಎಲ್ಲರೂ ಕೂಡ ಶೃಂಗೇರಿಗೆ ಹೋಗಿ ಅಕ್ಷರಾಭ್ಯಾಸ ಮಾಡ್ಲಿಕ್ಕೆ ಆಗಲ್ಲ. ಹಾಗಾಗಿ ನಾವೇನು ಮಾಡ್ತೇವೆ ಅಂದರೆ ಶೃಂಗೇರಿಯಿಂದನೇ ಪುರೋಹಿತರನ್ನ ಕರೆಸಿ ಇಲ್ಲಿ ಗಣಹೋಮ ಮಾಡಿ ಶಾರದಾ ಪೂಜೆಯನ್ನ ಮಾಡಿ ಅಲ್ಲಿಂದನೇ ಪ್ರಸಾದವನ್ನು ತರಿಸಿ ಶಾರದೆಯ ಫೋಟೋವನ್ನು ತರಿಸಿ ಶೃಂಗೇರಿಯಲ್ಲಿ ಯಾವ ರೀತಿ ಅಕ್ಷರಾಭ್ಯಾಸವನ್ನು ಮಾಡಿಸ್ತಾರೆ ಅದೇ ರೀತಿಯಲ್ಲಿ ನಮ್ಮ pre KG, LKG, UKG ಮತ್ತು 1ನೇ ತರಗತಿ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸ್ತೇವೆ. ಇದು ಒಂದು ನಮ್ಮ ವಿಶೇಷ ಇದೆ. ಮತ್ತೊಂದು ನಾನು ಹೇಳಲೇಬೇಕು, ನಮಗೆ ಗೊತ್ತಿದೆ ಪಾಶ್ಚಾತ್ಯ ಸಂಸ್ಕೃತಿಯ ಅನುಕರಣೆಯಿಂದ ನಮ್ಮಲ್ಲಿ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ಅಂತೇಳಿ. ಸೊ ನಾವು ಇಲ್ಲಿ 10ನೇ ತರಗತಿ ಮಕ್ಕಳಿಗೆ ಕೊನೆಗೆ ಅವರಿಗೆ ಬೀಳ್ಕೊಡುಗೆ ಸಮಾರಂಭ ಏನು ಮಾಡ್ತೇವೆ ಅಂದು ಅವರು ಮಕ್ಕಳು ತಂದೆ ತಾಯಿಗಳಿಗೆ ಪಾದ ಪೂಜೆ ಮಾಡಬೇಕು. ಅದು ಕೂಡ ಸಾಂಕೇತಿಕವಾಗಿ ನಾವು ಪುರೋಹಿತರನ್ನ ಕರೆಸಿ ಸಾಂಕೇತಿಕವಾಗಿರ್ತಕ್ಕಂಥ ಪಾದಪೂಜೆಯನ್ನ ಮಾಡಿಸ್ತೇವೆ. ಜೊತೆಗೆ ಸಂಸ್ಥೆ ಹಿರಿಯರು ಅವರಿಗೆ ದೀಪವನ್ನು ಕೊಡ್ತಾರೆ. ದೀಪ ನಿಮಗೆ ಗೊತ್ತಿದೆ, ಜ್ಞಾನ ಸಂಕೇತ. ಅವರ ಮುಂದಿನ ಜೀವನ ದೀಪದ ಹಾಗೆ ಬೆಳಗಲಿ ಎಂಬ ಉದ್ದೇಶದಿಂದ ಸಂಸ್ಥೆಯ ಹಿರಿಯರವರಿಗೆ ಒಂದೊಂದು ದೀಪವನ್ನು ಕೊಡ್ತಾರೆ. ಇವೆರಡು ಕಾರ್ಯಕ್ರಮಗಳು ನಮ್ಮ ಸಂಸ್ಥೆಯ ಮುಖ್ಯವಾಗಿರ್ತಕ್ಕಂಥ ವಿಷಯಗಳಾಗಿದೆ. ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳಬೇಕಂದ್ರೆ ನಾನು ಮಂಗಳೂರಿನವನು. ಅತ್ಯುತ್ತಮವಾಗಿರ್ತಕ್ಕಂಥ ಮ್ಯಾನೇಜ್ಮೆಂಟು, ಪೂರ್ಣ ಸ್ವಾತಂತ್ರ್ಯವನ್ನು ಪ್ರಾಂಶುಪಾಲರಿಗೆ ಕೊಟ್ಟಿದ್ದಾರೆ, ಪ್ರಿನ್ಸಿಪಾಲ್ಗೆ ಕೊಟ್ಟಿದ್ದಾರೆ. ಯಾವುದೇ ವಿಚಾರದಲ್ಲಿ ಅವರು ಬಂದು ಮಧ್ಯ ಮಧ್ಯೆ ಬರಲ್ಲ. ನಮಗೆ ಏನು ಬೇಕು ಅದನ್ನೆಲ್ಲದನ್ನು ಒದಗಿಸ್ಕೊಡ್ತಾರೆ. ಉದಾಹರಣೆಗೆ ನಾವು ಈ ವರ್ಷ ಪ್ರತಿ ತಿಂಗಳು 4ನೇ ಭಾನುವಾರ ಪಾಲಕರು ಮಕ್ಕಳನ್ನ ನೋಡ್ಲಿಕ್ಕೆ ಬರ್ಬೋದು. ಅವರು ಬರ್ತಾರೆ, ಮಕ್ಕಳನ್ನ ಭೇಟಿ ಆಗ್ತಾರೆ, ಇಲ್ಲಿ ವಾರ್ಡನ್ ಭೇಟಿ ಆಗ್ತಾರೆ. ಅವರ ಫೈಲ್ ಇಟ್ಟಿರ್ತೇವೆ ನಾವು, ಆ ಮಕ್ಕಳ ಫೈಲ್ ಇರುತ್ತೆ, ಆ ತಿಂಗಳ ಅವರ ಟೆಸ್ಟ್ ಆಗಿರೋ ಪ್ರತಿಯೊಂದು ಫೈಲ್ ಇಟ್ಟಿರ್ತೇವೆ. ಫೈಲ್ ನೋಡ್ತಾರೆ, ಶಿಕ್ಷಕರ ಜೊತೆ ಚರ್ಚೆ ಮಾಡ್ತಾರೆ, ಮತ್ತೆ ಅವರು ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು. ಅವತ್ತು ಕರ್ಕೊಂಡು ಹೋಗಿ ಸಂಜೆ ತಂದು ಬಿಡ್ಬೋದು. ಈ ವ್ಯವಸ್ಥೆ ಕೂಡ ಮಾಡಿದ್ದೇವೆ.
ಹಾಸ್ಟೆಲ್ ಇದ್ದವ್ರು ಕರ್ಕೊಂಡು ಹೋಗ್ಬೋದು.
ಬೆಳಿಗ್ಗೆ ಕರ್ಕೊಂಡು ಹೋಗಿ ಸಂಜೆ ತಂದು ಬಿಡ್ಬೋದು.
ನಮಸ್ಕಾರ, ನನ್ನ ಹೆಸರು ಸುಮನ್ ಎಸ್ ನಾಯಕ್. ನಾನು ಈ ಶ್ರೀ ಸಿದ್ಧಗಂಗಾ ಪಬ್ಲಿಕ್ ಸ್ಕೂಲ್ನ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಶಾಲೆಯಲ್ಲಿ LKGಯಿಂದ 8ನೇ ತರಗತಿ ತನಕ ಕ್ಲಾಸ್ಗಳು ನಡೀತಾ ಇದ್ದಾವೆ. ಇಲ್ಲಿ ಟೋಟಲ್ ಸ್ಟ್ರೆಂತ್ ಅಂತ ಹೇಳಿದ್ರೆ 234 ಟೋಟಲ್ ಸ್ಟ್ರೆಂತ್ ಇದೆ. ನಮ್ಮ ಸ್ಕೂಲಲ್ಲಿ ಎಲ್ಲ ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಾಯಿದ್ದೀವಿ. ಸೊ ಹೆಚ್ಚಾಗಿ ನಾವು ಆ್ಯಕ್ಟಿವಿಟಿ ಬೇಸ್ಡ್ ಕ್ಲಾಸಸ್ಗಳನ್ನು ನಡೆಸ್ತಾ ಇದ್ದೀವಿ. ಹಾಗೆಯೇ ಗೇಮ್ಸಿಗೆ ಹೆಚ್ಚಿನ ಪ್ರಿಫರೆನ್ಸ್ ಕೊಡ್ತಾ ಇದ್ದೀವಿ. ನಮ್ಮ ಸ್ಕೂಲ್ನ ಸ್ಟೂಡೆಂಟ್ಸ್ಗಳು ಎಲ್ಲ ಅಂದರೆ ನಮ್ಮ school students district state level ತನಕನೂ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಗೇಮ್ಸಲ್ಲಿ. ಹಾಗೆಯೇ ಕಂಪ್ಯೂಟರ್ ಲ್ಯಾಬ್ಗಳನ್ನು ನಾವು ಯೂಸ್ ಮಾಡ್ತೀವಿ. ಸ್ಮಾರ್ಟ್ ಬೋರ್ಡ್, ಸ್ಮಾರ್ಟ್ ಕ್ಲಾಸ್ಗಳನ್ನು ಯೂಸ್ ಮಾಡ್ಕೊಂಡು ಕ್ಲಾಸ್ಗಳನ್ನು ನಡೆಸ್ತಿದ್ದೀವಿ. ಇಲ್ಲಿ ಎಕ್ಸ್ಪೀರಿಯನ್ಸ್ಡ್ ಟೀಚರ್ಸ್ ಇದ್ದಾರೆ, ಫ್ಯಾಕಲ್ಟಿ ಇದೆ. ಯಾವುದೇ ಟೈಮಲ್ಲಿ ನೀವು ಏನೇ ಕ್ವಶನ್ಸ್ಗಳಿದ್ರೂ, ಏನೇ ಡೌಟ್ಸ್ಗಳಿದ್ರೂ ಸ್ಟೂಡೆಂಟ್ಸಿಗೆ ಕ್ಲಿಯರ್ ಮಾಡ್ಕೋಬಹುದು. ನಮಗೆ ಸಪೋರ್ಟ್ ಮಾಡಿದಂತಹ ಮ್ಯಾನೇಜ್ಮೆಂಟು ಶ್ರೀ ಎಸ್ ಆರ್ ನವಿಲೆ ಹಿರೇಮಠ್ ಸರ್ ಅವರು ಫೌಂಡರ್ ಪ್ರೆಸಿಡೆಂಟ್ ಆಗಿರ್ತಾರೆ. ಹಾಗೆಯೇ CEO ಆಗಿ ಶ್ರೀ ಸಿದ್ಧಲಿಂಗಯ್ಯ ಸ್ವಾಮಿ ನವಿಲೆ ಹಿರೇಮಠ ಅವರಿದ್ದಾರೆ. ಹಾಗೆ ಸೆಕ್ರೆಟ್ರಿಯಾಗಿ ಶ್ರೀ ರೇಖಾ ನವಿಲೆ ಹಿರೇಮಠ ಅವರು ವರ್ಕನ್ನು ಮಾಡ್ತಾ ಇದ್ದಾರೆ, ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಕೋಟೇಶ್ ಸರ್ ಅವರು ಡೈರೆಕ್ಟರ್ ಆಗಿ ನಮಗೆ ಸಪೋರ್ಟನ್ನು ಮಾಡ್ತಾ ಇದ್ದಾರೆ. ಹಾಗೆ ತುಂಬ ಟೋಟಲ್ ಟೀಮ್ ಮ್ಯಾನೇಜ್ಮೆಂಟ್ ನಮಗೆ ತುಂಬ ಸಪೋರ್ಟನ್ನು ಮಾಡ್ತಾರೆ. ಟೀಚರ್ಸು, ನಾನ್ ಟೀಚಿಂಗ್ ಸ್ಟಾಫ್ ಅವರು ಸಹ ಆಲ್ಮೋಸ್ಟ್ ಎಲ್ಲ ಫುಲ್ ನಮಗೆ ಮಕ್ಕಳಿಗೆ ಯಾವ್ಯಾವ ಸಪೋರ್ಟ್ಗಳನ್ನು ಬೇಕೋ ಯಾವಾಗಲೂ ಎನಿ ಟೈಮ್ ಅವರು ಸಪೋರ್ಟಿಗೆ ಇರ್ತಾರೆ. ಟೀಚರ್ ಟೋಟಲ್ 14 ಟೀಚರ್ಸ್ ಇದೆ, 14 ಜನ ಟೀಚರ್ಸ್ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಡ್ರಾಯಿಂಗ್ ಟೀಚರ್ಸು ಮತ್ತು ಮ್ಯೂಸಿಕ್ಕು ಇವರಿಗೆಲ್ಲ ಸಪ್ರೇಟ್ ಸಪ್ರೇಟ್ ಟೀಚರ್ಸ್ಗಳು ಇದ್ದಾರೆ. ಸೈನ್ಸ್ ಎಕ್ಸಿಬಿಷನ್ನ ನಾವು ಪ್ರತಿ ವರ್ಷವೂ ಸಹ ನವೆಂಬರ್ ಅಥವಾ ಡಿಸೆಂಬರ್ ಟೈಮಿಗೆ ಸೈನ್ಸ್ ಎಕ್ಸಿಬಿಷನನ್ನು ನಾವು ಕಂಡಕ್ಟ್ ಮಾಡ್ತೀವಿ. ಆ ಸೈನ್ಸ್ ಎಕ್ಸಿಬಿಷನ್ನು ಸ್ಪೆಷಾಲಿಟಿ ಏನು ಅಂತ ಹೇಳಿದ್ರೆ, ಮಕ್ಕಳೇ ಅವರೇ ಓನಾಗಿ ಪ್ರಿಪೇರ್ ಮಾಡೋಂತಹ ಮಾಡೆಲ್ಗಳನ್ನು ತಂದು ಅವರು ಎಕ್ಸ್ಪೆರಿಮೆಂಟ್ ಮಾಡೋದ್ರ ಮೂಲಕ ಎಕ್ಸ್ಪ್ಲೈನನ್ನು ಮಾಡ್ತಾ ಹೋಗ್ತಾರೆ. ನಮ್ಮ ಸ್ಕೂಲಲ್ಲಿ ವಿಶೇಷತೆ ಏನಂದರೆ, ಹೆಚ್ಚಿನಾಗಿ ನಾವು ನೈತಿಕ ಶಿಕ್ಷಣಕ್ಕೆ, ಮೌಲ್ಯಾಧಾರಿತವಾದಂಥ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಮಕ್ಕಳಿಗೆ ನೀತಿಕತೆಗಳನ್ನು ಹೇಳೋದಿರ್ಬೋದು, ಹಾಗೆಯೇ ದೊಡ್ಡ ಹಿರಿಯರಿಗೆ ಹೇಗೆ ರೆಸ್ಪೆಕ್ಟ್ ಕೊಡಬೇಕು, ಅವರನ್ನು ಹೇಗೆ ನಾವು ನೋಡ್ಕೋಬೇಕು ಅನ್ನೋದು ಸಹ ನಮ್ಮ ಸ್ಕೂಲಲ್ಲಿ, ನಮ್ಮ ಶಾಲೆಯಲ್ಲಿ ಕಲಿಸ್ತಾ ಇದ್ದೀವಿ. ಅವರು ಓನಾಗಿ ಈಗ ಸ್ಕೂಲಿಗೆ ರೆಡಿ ಆಗಬೇಕು ಅಂತ ಹೇಳಿದ್ರೆ ಮನೇಲಿ ಪೇರೆಂಟ್ಸು ಅಂದರೆ ಹೆಲ್ಪ್ ಮಾಡ್ತಾರೆ ಮಕ್ಕಳಿಗೆ. ಅದು ನಮ್ಮ ಸ್ಕೂಲ್ ಮಕ್ಕಳು ಹೇಗೆ ಅಂತ ಹೇಳಿದ್ರೆ ಅವರೇ ರೆಡಿಯಾಗಿ ಸ್ಕೂಲಿಗೆ ಬರ್ತಾರೆ. ಹಿರಿಯರಿಗೆ ಮತ್ತು ಮನೇಲಿರುವಂಥ ಪೇರೆಂಟ್ಸಿಗೆ ಹೆಲ್ಪ್ ಮಾಡೋದಿರ್ಬೋದು, ಇವುಗಳನ್ನೆಲ್ಲ ನಮ್ಮ ಮಕ್ಕಳು ಎಜುಕೇಷನ್ ಜೊತೆಗೆ, ಪಾಠದ ಜೊತೆಗೆ ಈ ನೈತಿಕ ಶಿಕ್ಷಣಗಳನ್ನು ಸಹ ಕಲಿತಾ ಇದ್ದಾರೆ. ಪ್ರತಿ ಒಂದು FA ಆದ ತಕ್ಷಣ FA 1, FA 2 ಅಂತ ಎಕ್ಸಾಮ್ ನಾವೇನು ಕಂಡಕ್ಟ್ ಮಾಡ್ತೀವಲ್ಲ, ಆ ಎಕ್ಸಾಮ್ ಆದ ತಕ್ಷಣ ನಾವು ರ್ಯಾಂಕ್ ಲಿಸ್ಟನ್ನು ನಾವು ಎಲ್ಲ ಕ್ಲಾಸ್ ರೂಮಲ್ಲೂ ಪೇಸ್ಟ್ ಮಾಡ್ತೀವಿ ರ್ಯಾಂಕ್ ಲಿಸ್ಟನ್ನು. ಅದರಲ್ಲಿ ಮಕ್ಕಳಿಗೆ ನಾವು ಹೆಚ್ಚು ಇನ್ನೂ ಓದಬೇಕು ಅನ್ನೋ ಒಂದು ಕಾಂಪಿಟೇಷನ್ ಮೂಡ್, ಅಂದರೆ ಕಾಂಪಿಟೇಟಿವ್ ಮೂಡ್ ಬರುತ್ತೆ.
ಕಾಂಪಿಟೇಷನ್.
ಅಂದ್ರೆ ಹಾಂ, ಇನ್ನೊಬ್ರ ಮಕ್ಕಳಿಗಿಂತ, ಇನ್ನೊಬ್ರಿಗಿಂತ, ನಮ್ಮ ಫ್ರೆಂಡ್ಗಿಂತ ನಾನು ಜಾಸ್ತಿ ಕಾಂಪೀಟ್ ಮಾಡಬೇಕು, ಓದಬೇಕು ಅನ್ನೋದು ಚಾಲೆಂಜಿಂಗ್ ಆಗಿ ತಗೊಂಡು ಇನ್ನೂ ಹೆಚ್ಚಿನ ಶಿಕ್ಷಣಕ್ಕೆ ಒತ್ತನ್ನು ಕೊಡ್ತಾ ಇದ್ದಾರೆ. ಹೆಚ್ಚಿನದಾಗಿ ನಾವು ಇಲ್ಲಿ ಸ್ಪೋಕನ್ ಇಂಗ್ಲೀಷ್, ಅಂದರೆ ಮಕ್ಕಳೆಲ್ಲರೂ ಇಂಗ್ಲೀಷ್ನಲ್ಲೇ ಮಾತಾಡಬೇಕು ಅನ್ನೋದು ಮೇಯ್ನ್ ಇಂಟೆನ್ಷನ್ ನಮ್ಮದು. ಹಾಗಾಗಿ ಎಲ್ಲ ಮಕ್ಕಳು ಇಂಗ್ಲೀಷ್ನಲ್ಲೇ ಮಾತಾಡ್ತಾರೆ. LKGಯಿಂದ ಹಿಡಿದು LKG, UKG students ಸಹ ಅವರು ಓನ್ ಒಂದು ಪ್ರೋಗ್ರಾಮನ್ನು ಅವರಾಗೆ ಕಂಡಕ್ಟ್ ಮಾಡೋ ಲೆವೆಲ್ಲಿಗೆ ನಮ್ಮ ಮಕ್ಕಳು ಇದ್ದಾರೆ.